ದೇವರಾಜ ಅರಸು ಹಿಂದುಳಿದ ವರ್ಗದ ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯಕ್ಕೆ ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಬೇಟಿ ನೀಡಿ ವಿದ್ಯಾರ್ಥಿಗಳ ಮತ್ತು ನಿಲಯದ ಪರಿಶೀಲನೆ ಮಾಡಿದರು. ಈ ಹಿಂದೆ ಸ್ವತಃ ಶಿಕ್ಷಕಿಯಾಗಿದ್ದ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಅವರು ನಿಲಯದ ವಿದ್ಯಾರ್ಥಿಗಳೊಂದಿಗೆ ಕೆಲವು ಹೊತ್ತು ಕಾಲ ಕಳೆದು ಅವರ ಓದು, ಶಿಕ್ಷಣ ಮತ್ತು ದಿನಚರಿಯ ಕುರಿತು ವಿಚಾರಿಸಿದರು ಮತ್ತು ಉಡುಪಿ ಜಿಲ್ಲೆಯ ಶೈಕ್ಷಣಿಕ ಸಾಧನೆಯ ಪ್ರತಿ ವಿದ್ಯಾರ್ಥಿಗಳು ಶ್ರಮಿಸಿ ಉತ್ತಮ ಫಲಿತಾಂಶ ತರುವ ಪ್ರಯತ್ನ ಮಾಡಬೇಕೆಂದು ಹೇಳಿದರು. ಬಳಿಕ ನಿಲಯದ ಆಹಾರ ತಯಾರಿಕೆ ಮತ್ತು ಆಹಾರ ಸಾಮಗ್ರಿ ಗುಣಮಟ್ಟವನ್ನು ಪರಿಶೀಲನೆ ಮಾಡಿ ಇಲ್ಲಿನ ಮೇಲ್ವಿಚಾರಕರು ಮತ್ತು ಅಡುಗೆ ಸಿಬ್ಬಂದಿಗಳೊಂದಿಗೆ ಕೆಲ ಹೊತ್ತು ವಿನಿಮಯ ಮಾಡಿ ನಿಲಯದ ಕಾರ್ಯವೈಖರಿಗಳ ಕುರಿತು ಜಿಲ್ಲಾಧಿಕಾರಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಹತ್ತು ಗಂಟೆ ಮಲಗುದು ಎಷ್ಟೊತ್ತಿಗೆ? ಹತ್ತುವರೆ. ಮಳೆ ಬರ್ತದಲ್ಲ, ಹಾಂ, ದಾರಿನ ಹುಡ್ಕೊಂಡು ಹೋಗ್ಬೇಕು. ಬಿಲ್ಡಿಂಗ್ ಅಡ್ಡ ಬಂದಿದೆ, ಆಗ ನೀರು ಒಳಗಡೆ ಬರ್ತದೆ. ಹಾಗೆ ಹೆದರಿಕೆ ಏನಿಲ್ಲ. ಓಕೆ, ಬೇರೆ ಉದ್ದೇಶ ಇಲ್ಲ, ಓದಿನ ಬಗ್ಗೆ ಗಮನ ಹರಿಸ್ಬೇಕು ಎಲ್ಲರೂ. ಹ್ಞೂ, ನಿನ್ನೆ ಬಂತು ಅದನ್ನೇ ಕತೆ ಹೇಳ್ಕೊಂಡು ಅದನ್ನೇ ಹೇಳ್ಕೊಂಡು ಇದು ಮಾಡೋದಲ್ಲ. ಈಗ ಎಲ್ಲರೂ ಕೂಡ ಈಗ ಸರಿ ಹೋಯ್ತಲ್ಲ, ಎಲ್ಲ ಇಮಿಡಿಯೇಟ್ ಓದಿನ ಕಡೆ ಗಮನ ಹರಿಸ್ಬೇಕು, ಆಯ್ತಾ? ಏನಾಗೋದಿಲ್ಲ, ಏನು ತೊಂದರೆ ಆಗಲ್ಲ.
ಸಾಕು.
ನಿಮ್ಮ ಮಕ್ಕಳು ಸ್ವಲ್ಪ ಕಡಿಮೆನೆ ಊಟ ಮಾಡ್ತಾರೆ.
ಮತ್ತೆ ಸ್ವೀಟ್ ಅಡುಗೆ ನಾವು.
ಓಕೆ, ಒಂದಿನ ಒಬ್ರು ಒಂದಿನ ಒಬ್ರಾ?
ಹಾ, ಇನ್ನೂ ಒಬ್ರು ಇದ್ದಾರೆ, ಮೂರು ಜನ ಇದ್ದೇವೆ.
ಓಕೆ. ಹಾಂ,
ಅವ್ರು ನಿನ್ನೆ ಬೆಳಿಗ್ಗೆ ಬಂದವರು ಇವತ್ತು ಹನ್ನೆರಡುವರೆ ಒಂದು ಗಂಟೆವರೆಗೆ ಇದ್ದು ಹೋಗಿ, ಹೀಗೆಲ್ಲ ಸಮಸ್ಯೆ ಆಗಿತ್ತಲ್ಲ ನಿನ್ನೆ ನೈಟ್.
ಬೆಳಿಗ್ಗೆ ಓ
ನಾನು ನಿನ್ನೆ ನೈಟ್ ಇದ್ದು ಇವತ್ತು ಇದ್ದೇನೆ.
ಹ್ಞೂ ಹ್ಞೂ ಒಬ್ಬೊಬ್ರು ಒಂದೊಂದು ದಿನ ಉಳ್ಕೊಳ್ಳೋದಾ?
ಹೌದು, ಹಾ, ನೈಟ್.